Nithya jeevanaಗೆ ಸ್ವಾಗತ. ನಾನು ಇವತ್ತು ಈ ಪ್ರೇಮ ವಿವಾಹದ ಬಗ್ಗೆ ನನಗೆ ತಿಳಿದಿರೋಷ್ಟನ್ನ ನಮ್ಮ ಸ್ನೇಹಿತರ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗಿನ ಕಾಲದಲ್ಲಿ, ಈಗಿನ ಸಮಾಜದಲ್ಲಿ ಮತ್ತು ಒತ್ತಡ, ಜೀವನಕ್ಕೆ ಒತ್ತಡ ಇದೆ. ಯಾವಾಗೂ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಅವ್ರವ್ರ ಒತ್ತಡ ಅವ್ರವ್ರಿಗೆ ಇದ್ದೇ ಇದೆ. ಆಗಿನ ಕಾಲದಲ್ಲೆಲ್ಲ ಪಾಪ ಹೊಲದಿಂದ ಕೆಲಸ ಮಾಡ್ಕೊಬಂದು ಒಂದು ರಾಗಿ ಆಗಿರ್ಬೋದು, ಒಂದು ಭತ್ತ ಆಗಿರ್ಬೋದು, ಅವರೇ ಕುಟ್ಟಿ ಹಾಕಿ ತೆಗಿತಾ ಇದ್ರು, ಬೀಸಿ ಹಸಿಟ್ಟು ಮಾಡ್ಕೊಳ್ತಾ ಇದ್ರು. ಆವಾಗ ಆ ಕೆಲಸ ಅವ್ರಿಗೆ ಕಷ್ಟ. ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಎಲ್ಲ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಓದಿರ್ತಾರೆ ಚೆನ್ನಾಗಿ. ಅದು ಚೆನ್ನಾಗಿ ಓದಿರಲಿ, ಕಮ್ಮಿ ಓದಿರಲಿ, ಅವ್ರವ್ರ ಲೆವೆಲಿಗೆ ಅವರು ದುಡಿಲೇಬೇಕು. ಹಂಗಾಗಿ ಹೊರಗಡೆ ಹೋಗುವಂಥ ಒತ್ತಡ ಇವಾಗೂ ಒತ್ತಡ ಇದ್ದೇ ಇದೆ. ಒತ್ತಡ ಇಲ್ದಿರೋ ಜೀವನನೇ ಇಲ್ಲ. ಆದಷ್ಟು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈ ಪ್ರೀತಿ ಪ್ರೇಮ ಅಂತ ಮಾಡುವಾಗ ಅಷ್ಟೊಂದು ವಾಸ್ತವ ಗೊತ್ತೇ ಇರೋದಿಲ್ಲ. ಎಲ್ಲೋ ಒಂದು ಪಾರ್ಕಲ್ಲಿ ಗಂಟೆಗಟ್ಟಲೆ ಕುತ್ಕೊಂಡು ಮಾತಾಡಿ, ಮತ್ತು ಒಂದು ದೇವಸ್ಥಾನಕ್ಕೆ ಹೋಗಿ ಸುತ್ತಾಡ್ಕೊಂಡು, ಒಂದು ಹೋಟ್ಲಲ್ಲಿ ಹೋಗಿ ಟೀ ಕಾಫಿ ಅಂತೆ, ಊಟ ಅಂತೆ, ಮೂವೀಸ್ಗೆ ಹೋಗಿ ಬಂದು, ಇವೆಲ್ಲ ಪ್ರೀತಿನಲ್ಲಿ ಏನೂ ಗೊತ್ತಾಗೋದಿಲ್ಲ. ಎಲ್ಲ ಓಡಾಡ್ತೀರಾ, ಸಂಜೆನೇ ಓಡಾಡ್ತೀರಾ, ಸಂಜೆ ಆದಮೇಲೆ ನಿಮ್ಮ ನಿಮ್ಮ ಮನೆಗೆ ಹೋಗ್ತೀರಾ, ಫೋನುಗಳಲ್ಲಿ ಮಾತಾಡ್ತೀರಾ, ಅದರಲ್ಲಿ ಏನೂ ನಿಮಗೆ ಅಂತ ಕ್ಲಾರಿಟಿ ಸಿಗೋದಿಲ್ಲ. ಒಂದು ಸೂರಿನ ಅಡಿನಲ್ಲಿ ನೀವು ಮದುವೆ ಅಂತ ಆಗಿ ನೀವು 10 ವರ್ಷ ಇಷ್ಟಪಟ್ಕೊಂಡು ಒಬ್ರು ಒಬ್ರು ಓಡಾಡ್ತಾ ಇದ್ರು ಸಹ 10 ದಿನ ಸಂಸಾರ ಮಾಡುವಾಗ ನಿಮಗೆ 10 ದಿನದ, 10 ವರ್ಷದ ಅನುಭವ 10 ದಿವಸದಲ್ಲೇ ಹೊರಟೋಗುತ್ತೆ ನಿಮಗೆ ಆ ನಂಬಿಕೆ. ಅಷ್ಟು ಕಷ್ಟ ಇದೆ ಸಂಸಾರ ಅಂತ ಅಂದರೆ, ಅಷ್ಟೇ ಕಷ್ಟ ಇದೆ. ಅದಕ್ಕೆ ಈ ಪ್ರೇಮ ವಿವಾಹ ಮಾಡ್ಕೊಳ್ಳೋ ಮಕ್ಕಳು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ನಾನು ಯಾರಿಗೂ ವಿಂಗಡಣೆ ಮಾಡಿ ಹೇಳ್ತಾ ಇಲ್ಲ, ಇಬ್ರಿಗೂ ಹೇಳ್ತಾ ಇದ್ದೀನಿ. ಫಸ್ಟೇನೆ ನೀವು ಕ್ಲಾರಿಟಿ ಚೆನ್ನಾಗಿ ಪ್ರತಿಯೊಂದು ಅವ್ರ ಮನೆಯವ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಅವ್ರ ಮನೆ ಕಷ್ಟ ಸುಖ, ಬಡವ್ರ ಮಕ್ಕಳಾಗಿ ಇವಾಗ ಮೋಸ ಆಗ್ತಾ ಇರೋದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ, ಬಡವ್ರ ಮಕ್ಳು ಯಾರಿರ್ತಾರೆ ಅವ್ರಿಗೆ ಮೋಸ ಆಗ್ತಾ ಇರೋದು. ಈ ಕಾನೂನು ಹಂಗಿದೆಯೋ, ಕಾನೂನು ಬಗ್ಗೆ ನಾವೇನು ಹೇಳುವಂಗಿಲ್ಲ. ಅದು ಕಾನೂನನ್ನು ನೋಡಿನೇ ಪ್ರತಿಯೊಂದು ಪರಿಸ್ಥಿತಿನ ಪರಿಶೀಲನೆ ಮಾಡಿನೇ ಕಾನೂನಲ್ಲಿ ಒಳ್ಳೆಯ ವ್ಯವಸ್ಥೆ ಇದೆ. ಆದರೆ ಈ ಶ್ರೀಮಂತರ ಕೈಗೊಂಬೆ ಆಗಿದ್ದಾರೆ ಏನೋ ಗೊತ್ತಿಲ್ಲ, ಬಡವ್ರ ಮಕ್ಕಳು ಯಾರಾಗ್ಬೋದು, ಹೆಣ್ಣಾಗ್ಬೋದು ಗಂಡಾಗ್ಬೋದು, ಬಡವ್ರು ಯಾರಿರ್ತಾರೆ ಅವರಿಗೆ ಒಂಥರ ಬೆಲೆನ ಕೊಟ್ಟು ಕೊಂಡ್ಕೊಳ್ಳೋ ಥರ ಪರಿಸ್ಥಿತಿ ಆಗಿದೆ ಇವಾಗ. ಹಂಗಾಗಿ ನೀವು ಇಷ್ಟಪಡುವಾಗ ಇವರು ಬಡವರ, ಇವ್ರು ಸಾಹುಕಾರ, ಇವ್ರು ನಮ್ಮ ಲೆವೆಲ್ಗೆ ಆಗ್ತಾರಾ ಇಲ್ವಾ, ಮತ್ತು ನಮ್ಮ ಮನೆಗೆ ಹೊಂದ್ಕೊಳ್ತಾರ, ನಮ್ಮನೆ ಪರಿಸರ, ನಮ್ಮನೆ ಊಟ ಇದು ಪ್ರತಿಯೊಂದರಲ್ಲೂ ಅಷ್ಟೇ. ಅದೇ ನೋಡ್ಕೊಂಡು ತಿಳ್ಕೊಂಡು ಯಾರಾದರೂ ಆಗಲಿ ಮಾತಾಡ್ಕೊಂಡು ನೀವು ಮದುವೆ ಮಾಡ್ಕೋಬೇಕು.
ಅಕಸ್ಮಾತ್ ಮುಂದುವರೆದು ನೀವು ಲಾಸ್ಟಲ್ಲಿ ಮದುವೆ ಮಾಡ್ತೀವಿ ಅಂತ ಅಂದಾಗ ಅವಾಗಾದ್ರೂ ಒಂದು 4 ಸತಿ ಅವ್ರ ಮನೆಯವ್ರು ಇವ್ರ ಮನೆಗೆ, ಇವ್ರ ಮನೆಯವ್ರು ಅವ್ರ ಮನೆಗೆ ಓಡಾಡ್ಕೊಂಡು ಮಾತುಕತೆ ಒಂದು ವಾತಾವರಣದಲ್ಲಿ ಆವಾಗ ನಿಮಗೆ ಗೊತ್ತಾಗ್ಬೋದು, ಇದು ಸರಿ ಹೊಂದುತ್ತಾ ಸರಿ ಹೊಂದಲ್ವಾ ಅಂತ ನಿಮಗೆ ತಿಳುವಳಿಕೆ ಬರಬಹುದು. ಅವಾಗಾದ್ರೂ ಸುಮ್ಮನೆ ಏಕಾಏಕಿ ಮದುವೆ ಮಾಡ್ಕೊಬಿಟ್ಟು 4 ದಿನ ಸಂಸಾರ ಮಾಡಿ ನಮ್ಗೆ ಅದು ಸೆಟ್ ಆಗಿಲ್ಲ ಇದು ಸೆಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ನೀವು ಮಾತೆತ್ತಿದ್ರೆ ಡ್ರೈವರ್ಸು ಡ್ರೈವರ್ಸು ಅಂತ ಹೋಗೋದಕ್ಕಿಂತ ಇದನ್ನೆಲ್ಲ ನೀವು ಸ್ವಲ್ಪ ಮುಂಚೆನೇ ಯೋಚನೆ ಮಾಡಿ, ಅನುಸರಣೆ ಮಾಡಿ. ಅಪ್ಪ ಅಮ್ಮನ ಹತ್ರ ಅವರಪ್ಪ ಅಮ್ಮನ ಹತ್ರ ಮಾತಾಡ್ರಿ, ಇವರಪ್ಪನ ಅಮ್ಮನ ಹತ್ರ ಮಾತಾಡ್ರಿ, ಇವ್ರ ಮನೆ ಜನಗಳ ಹತ್ರ ಮಿಂಗಲ್ ಆಗಿ ಅವ್ರ ಜನ ಮಿಂಗಲ್ ಆಗಿದ ತಕ್ಷಣ ಮದುವೆ ಆಗ್ಬಿಡಲ್ಲ. ಇದು ಏನೋ ಒಂದು ಸಂಬಂಧ, ಒಂದು ಪರಿಸರದಲ್ಲಿ ಒಂದಿನ 2 ದಿನ ಕಾಲ ಕಳೆದಾಗ ವಾತಾವರಣಗಳು ಅರಿವಾಗ್ತವೆ. ಇವಾಗ ಎಲ್ಲರೂ ನೋಡಿ ಮಾಡಿ ಮಾಡೋ ಮದುವೆನಲ್ಲಾದರೆ 4 ಜನ ಕೂತಿರ್ತಾರೆ, 4 ಜನನು 4 ಅವರು ಅನುಭವದ ಮಾತುಗಳನ್ನ ಆಡ್ತಾರೆ. ಆವಾಗ ಇದು ಸರಿ ಹೊಂದುತ್ತಾ ಇದು ಸರಿ ಹೊಂದಲ್ವಾ ಅನ್ನೋ ಅನುಭವ ಬರುತ್ತೆ. ಮತ್ತೆ ಇವಾಗ ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಬಂದಾಗ ಗಂಡು ಮಗುದಾದ್ರೆ ಅವ್ರಿಗೆ ಹೇಳ್ತಾರೆ, ಹೆಣ್ಮಗು ತಪ್ಪಾದ್ರೆ ಅವ್ರಿಗೂ ಹೇಳ್ತಾರೆ, ಇದೆಲ್ಲ ಹಿಂಗಲ್ಲ ಹಿಂಗೆ ಅಂತ ಅಂದ್ಬಿಟ್ಟು ಸರಿ ದೂಗಿಸ್ಬೋದು. ಈ ಇದ್ರಲ್ಲಿ ಏನಾಗುತ್ತೆ, ಪ್ರೇಮ ವಿವಾಹದಲ್ಲ ಏನಾಗುತ್ತೆ, ಇವ್ರು ಏನೇನು ಮಾತಾಡ್ಕೊಂಡಿರ್ತಾರೋ ಏನೇನು ಬಿಟ್ಟಿರ್ತಾರೋ ಮೂರನೇವರು ಮಧ್ಯೆ ತೂರಕ್ ಆಗೋದಿಲ್ಲ. ಹಂಗಾಗಿ ದಿಢೀರಂತ ಮಾಡ್ಕೊಳ್ಳೋದು, ದಿಢೀರಂತ ಬಿಟ್ಬಿಡೋದು, ಡ್ರೈವರ್ಸ್ ತಗೋಬಿಡೋದು, ಅದು ಎರಡು ಅಕ್ಷರ ಅಷ್ಟೇ ಅದು. ಆದರೆ ಅವ್ರದ್ದು ಲೈಫ್ ಲಾಂಗ್ ಜೀವನ ಪೂರ್ತಿ ಅದು ಎಷ್ಟೋ ಅನುಭವ ಇರುತ್ತೆ. ನಾವು 2 ನಿಮಿಷ ಬಸ್ಸಲ್ಲಿ ಹೋದ್ರೆ ಯಾರನ್ನ ಪರಿಚಯ ಆದರೆ ಅವರನ್ನ ನಾವು ನೆನೆಸ್ಕೊಳ್ತೀವಿ. ಏನಾದ್ರೂ ಒಂದು ಒಳ್ಳೆ ವಿಷಯ ಬಂದರೆ, ಒಂದು ಒಳ್ಳೆ ವಿಷಯ ಬಂದ್ರೂ ನಾವು ನೆನೆಸ್ಕೋತೀವಿ, ಒಳ್ಳೆಯವರಾದ್ರೇನೋ ಅವ್ರದನ್ನ ಮಾತಾಡ್ತಾ ಇರ್ತೀವಿ. ಅಕಸ್ಮಾತ್ ಯಾರಾದ್ರೂ ಜಗಳ ಮಾಡಿ ಮತ್ತೆ ಇದು ಮಾಡ್ಕೊಂಡು ರೋಡಲ್ಲಿ ಗಲಾಟೆ ಮಾಡ್ಕೊತಾ ಇದ್ರು ಅವ್ರೂ ಒಂದೊಂದ್ಸತಿ ಮನ್ಸಿಗೆ ಬರುತ್ತೆ ಅವ್ರು ಹಿಂಗೆ ಮಾಡ್ತಾ ಇದ್ರು ಅಂತ. ಹಂಗಾಗಿ ಸುಮಾರು ದಿವಸ ಅವ್ರ ಹತ್ರ ಮಾತಾಡಿ, ಪರಿಚಯವಾಗಿ ಊಟ ಮಾಡಿ, ತಿಂಡಿ ತಿಂದು ಹೊರಗಡೆ ಓಡಾಡಿ, ಅದೆಲ್ಲ ನಿಮ್ಮ ಮನಸ್ಥಿತಿಗೆ ಯಾವತ್ತಿದ್ರೂ ಬಂದೇ ಬರುತ್ತೆ. ಬಿಟ್ಬಿಟ್ಟು ಇನ್ನೊಂದು ಮದುವೆ ಆದರೂ ಅಷ್ಟೇ, ನಾನು ಇಬ್ಬರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಇಲ್ಲಿ ಹೆಣ್ಮಕ್ಳು ಗಂಡು ಮಕ್ಳಿಗೆ ಇಬ್ಬರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಯಾರೇ ಆಗಲಿ ಮದುವೆ ಒಬ್ಬರಲ್ಲಿ ಒಂದು ಹುಡುಕುವಂಥದ್ದು ಇದ್ದೇ ಇರುತ್ತೆ. ನಾವು ಪ್ರತಿ ಸಮಾಜನ ಹುಡುಕೋದ್ರೂ ಎಲ್ಲಾನು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಅನ್ನೋ ವಿಷಯ ಸಿಗೋದೇ ಇಲ್ಲ. ಒಂದಂತೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದಿರೋ ಅಂಥದ್ದು ಸಿಕ್ಕೇ ಸಿಗುತ್ತೆ. ಯಾರು ನಮ್ಗೆ ಅಡ್ಜಸ್ಟ್ ಆಗಲ್ಲ, ನಾವು ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅನ್ನೋ ಮನೋಭಾವನೆ ಎಲ್ಲರಲ್ಲೂ ಬರಬೇಕು. ಆವಾಗ ಇವು ಸ್ವಲ್ಪ ಕಮ್ಮಿ ಆಗ್ತವೆ. ಇವು ಮಕ್ಕಳುಗಳು ಮಾಡ್ಕೊಳ್ಳೋದ್ರಿಂದ ಅಪ್ಪ ಅಮ್ಮನಿಗೆ, ಯಾರಪ್ಪ ಅಮ್ಮನೂ ಮಗಳನ್ನ ಕಿತ್ತು ಮನೇಲಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ, ಮಗನ ಬಿಡಿಸಿ ಮನೇಲಿ ಇಟ್ಕೊಳ್ಳೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ, ಅವ್ರಿಗೆ ನೋವಾಗುತ್ತೆ. ಇದು ಸುತ್ತ ಸರ್ಕ್ಯುಲೇಷನ್ ಒಂಥರ ತುಂಬ ಇದಾಗತ್ತೆ. ಅದಕ್ಕೆ ನಾನು ಹೇಳೋದು, ಹೆಣ್ಮಕ್ಳಿಗೆ ದುಡಿತೀರಾ, ಈಗಿನ ಕಾಲದಲ್ಲಿ ದುಡಿತೀರಾ, ತುಂಬ ಸಮಾಜ ಸುತ್ತಿರ್ತೀರಾ, ನಿಮಗೆ ತಿಳುವಳಿಕೆ ಇದೆ, ಬೇಕಾದಷ್ಟು ತಿಳುವಳಿಕೆ ಇದೆ. ಒಂದು ಸತಿಗಿಲ್ಲ ಅಂದರೆ 10 ಸತಿ ಪರಿಶೀಲನೆ ಮಾಡಿ. ಎಷ್ಟೊಂದು ಇವಾಗ ಹಂಗೆ ಆಗ್ತಿರೋದು.
ಮದುವೆ ಮಾಡ್ಕೊಳ್ತಾರೆ, ಮುಂಚೆ ಒಪ್ಕೊಳ್ತಾರೆ, ನಾವಿಬ್ರು ಮಾತಾಡಿದೀವಿ ಅನ್ಕೊಳ್ತಾರೆ, ಯಾವ್ದಕ್ಕೂ ಇಂಟರ್ಫಿಯರ್ ಮಾಡೋದಿಲ್ಲ. ಮದುವೆ ಆದೊಂದು ವಾರಕ್ಕೆ ಡ್ರೈವರ್ಸು ಅಂತಾರೆ, ಮತ್ತಿಲ್ಲ ಅಂತ ಅಂದರೆ ಅಪ್ಪ ಅಮ್ಮನ ದೂರ ಮಾಡ್ಬಿಡ್ತಾರೆ. ಇದೆಲ್ಲ ಏನಂತ ಜೀವನನ ಅನ್ಸುತ್ತಾ? ಫಸ್ಟೇ ಇಂಡಿಪೆಂಡೆಂಟ್ ಲೈಫ್ ಆಗ್ಬಿಟ್ಟಿದೆ, ಜೈಂಟ್ ಲೈಫೇ ಇಲ್ಲ ಇವಾಗ. ಈಗ ತಾಯಿ ಮಕ್ಕಳು ಸೊಸೆದಿರು ಇಲ್ಲದೆ ಇರೋ ಥರ ಲೈಫ್ ಆಗಿದೆ ಇವಾಗ. ಇದನ್ನ ಹಿಂಗೆ ಮುಂದುವರಿಸ್ಕೋದ್ರೆ ನಮ್ಮ ಮಕ್ಕಳು ಏನು ಕಲಿತಾರೆ? ಇವಾಗ ನಾವು ಈ ಕಷ್ಟನೋ ಸುಖನೋ ಪ್ರತಿಯೊಂದು ಹೆಣ್ಣು ಮಗುಗೂ ಕಣ್ಣೀರನ್ನ ಭಗವಂತ ಜೊತೆನಲ್ಲೇ ಕಟ್ಟಿ ಕಳಿಸಿದ್ದಾನೆ. ಅವ್ರು ಬಡವರಾಗಿರ್ಬೋದು, ಕುಬೇರಾಗಿ ಬದುಕ್ತಾ ಇರ್ಬೋದು, ಕುಬೇರನಾಗಿ ಇರೋರು ಸಹ ಯಾರೂ ನಾವು ಒಂದು ತೊಟ್ಟು ಕಣ್ಣೀರು ಹಾಕೋದಿಲ್ಲ. ಯಾವತ್ತೂ ನನ್ನ ಲೈಫಲ್ಲಿ ನಾನು ಕಣ್ಣೀರು ಹಾಕೇ ಇಲ್ಲ ಅಂತನ್ನೋರು ಯಾರನ್ನ ಇದ್ರೆ ದಯವಿಟ್ಟು ನನಗೆ ಕಮೆಂಟ್ ಹಾಕ್ರಿ. ನಿಮ್ಮನ್ನ ನೋಡಿ ನಾನು ತುಂಬ ಖುಷಿ ಪಡ್ತೀನಿ. ನನಗೆ ಗೊತ್ತಿದ್ದಂಗಾಗಲಿ, ನನ್ನ ಅನುಭವದಲ್ಲಾಗಲಿ, ನನ್ನ ಸುತ್ತಮುತ್ತ ನೋಡಿರೋದಾಗಲಿ, ನಾನು ಒಂದು 4-5 ಕಡೆ ಕೆಲಸ ಮಾಡಿದ್ದೀನಿ, ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲ ಕಡೆನೂ ನೋಡಿದ್ದೀನಿ. ಹೆಣ್ಣು ಮಕ್ಕಳಿಗೆ ದೇವರು ಕಣ್ಣೀರನ್ನ ಒಂದು ಉಡುಗೊರೆನೇ ಕೊಟ್ಟು ಕಳಿಸಿರ್ತಾನೆ ಜೊತೆಯಲ್ಲಿ. ಅದನ್ನು ನಾವು ಸರಿದೂಗಿಸ್ಕೊಂಡು ತುಂಬ ಒಂದು ಕಷ್ಟ ಬರಲಿ ಸುಖ ಬರಲಿ ನಾವು ಸರಿದೂಗಿಸ್ಕೊಂಡು ಹೋದಾಗೇನೆ ನಮ್ಮ ಸುತ್ತಮುತ್ತ ನಮ್ಮ ಬಂಧು ಬಳಗಕ್ಕೂ ಮರ್ಯಾದೆ ಬರುತ್ತೆ, ನಮ್ಮ ಜೀವನಕ್ಕೂ ಒಂದು ಅರ್ಥ ಸಿಗುತ್ತೆ. ನಾಳೆ ದಿವಸ ನಮ್ಮ ಮಕ್ಳಿಗೂ ಒಳ್ಳೆ ಸ್ಥಾನಮಾನ ಸಿಗುತ್ತೆ, ನಮಗೂ ಒಂದು ಗೌರವ ಸಿಗುತ್ತೆ. ಕಷ್ಟಪಡ್ದಿರೋ ದೇವ್ರನ್ನ ಶಿಲೆನ ತಗೋಗಿ ಕಲ್ಲು ಬಂಡೆನ ಯಾರೂ ಪೂಜೆ ಮಾಡಲ್ಲ. ಕೆಲವೊಂದು ಕಡೆ ಕಲ್ಲು ಬಂಡೆನೂ ಪೂಜೆ ಮಾಡಿದ್ದಾರೆ, ಇಲ್ಲ ಅಂತಲೂ ನಾನು ಅದನ್ನು ಹೇಳೋದಿಲ್ಲ. ಕಲ್ಲು ಬಂಡೆನೂ ಪೂಜೆ ಮಾಡಿದ್ದಾರೆ, ಆದರೆ ಅದರ ಅದೃಷ್ಟ, ಅದ್ರ ಹಣೆ ಬರ ಹಂಗಿರ್ಬೋದೇನೋ. ಆದರೆ ಸಾಮಾನ್ಯವಾಗಿ ಎಲ್ಲ ಶಿಲೆನೂ ಹುಳಿ ಏಟ್ ತಿಂದೇನೆ ಶಿಲೆ ಆಗಿರೋದು. ನಾವು ಹೋಗಿ ಭಕ್ತಿಯಿಂದ ಕೈ ಮುಗಿಯೋದು ಸ್ನೇಹಿತರೆ. ಆದಷ್ಟು ನಾನು ಇದೊಂದು ಪ್ರೇಮ ವಿವಾಹದ ಬಗ್ಗೆ ಇತ್ತೀಚೆಗೆ ತುಂಬಾ ಈ ಥರ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಚಿಕ್ಕ ವಯಸ್ಸಿನ ಅವರು ಪ್ರೇಮ ವಿವಾಹದಲ್ಲಿ ತಗ್ಲಾಕಂದಿರೋರು ನನ್ನ ವಿಡಿಯೋ ನೋಡ್ತಾರೋ ಇಲ್ವೋ, ಆದರೆ ಅವರ ಅಕ್ಕ ತಂಗಿರೋ ಅಪ್ಪ ಅಮ್ಮಂದಿರೋ ಯಾರೋ ನೋಡಿ ಒಂದು ಚೂರು ಎಳ್ಳಷ್ಟು ಮಾಹಿತಿ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ, ದಯವಿಟ್ಟು ಲೈಕ್ ಮಾಡಿ ನನಗೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.